ನಮಸ್ಕಾರ ರೀ, ಬರ್ರಿ ಇವತ್ತ ಈ ಗಣೇಶ್ ಚತುರ್ಥಿಗೆ ನಮ್ಮ ಗಣಪಗ ಇಷ್ಟ ಆಗಂಗ ಈ ಕಡ್ಲಿ ಕಾಳಿಂದು ಉಸ್ಲಿ ಮಾಡಮಂತ್ರಿ. ಬರೀ ಗಣಪತಿ ಹಬ್ಬಕ್ಕೆ ಯಾಕ್ರಿ, ಸಂಜೆಗೆ ಚಾ ಕುಡ್ಕೋತಾನು ಈ ಹೆಲ್ದಿ ಸ್ನ್ಯಾಕ್ ತಿನ್ಬೋದ್ರಿ, ಅಷ್ಟು ಮಸ್ತ್ ಆಗ್ತಾವ್ರಿ. ಈ ಉಸ್ಲಿ ಮಾಡ್ಲಕ್ಕ ನಾ ಏನು ಮಾಡೀನಿ, ಒಂದು ಬಟ್ಟೆಲು ಕಡ್ಲಿಕಾಳು ತೊಗೊಂಡೇನ್ರಿ, ಎಲ್ಲ ಕ್ಲೀನ್ ಮಾಡೇನು ಮಾಡೀನಿ. ಒಂದು ಎರಡು ಸರ್ತಿರ ನೀರು ಹಾಕಿ ಚಲೋ ಒರೆಸಿ ತೊಳೆದು ನೀರೆಲ್ಲ ಜಾನಿ ಮತ್ತು ನೀರು ಹಾಕಿ ಏನು ಮಾಡೀನಿ, ರಾತ್ರಿ ಎಲ್ಲ ನೆನೆಲಕ್ಕ ಬಿಟ್ಟಿದ್ರಿ. ಎಷ್ಟು ನೆನಿತಾವೋ ಅಷ್ಟು ಚಲೋ ಆಗ್ತಾವ್ರಿ ನಮ್ಮ ಉಸ್ಲಿ ಇಲ್ಲಿ. ಈಗೇನು ಮಾಡ್ತೀನಿ ರೀ ನಾ ಅಂತಂದ್ರೆ ಒಂದು ಕುಕ್ಕರ್ ತೊಗೋತೀನಿ ರೀ. ಅದ್ರಾಗ ಆ ನೀರು ಸಮೇತ ಈ ಕಡ್ಲೆಕಾಳಿಗೆ ಅಂದ್ರೆ ನೆಂದಿದ್ದು ಕಡ್ಲೆಕಾಳಿಗೆ ಹಾಕ್ಬಿಡ್ತೀನಿ ರೀ. ಮತ್ತೊಂದು ಅರ್ಧ ಗ್ಲಾಸ್ ನೀರು ಜಾಸ್ತಿ ಹಾಕ್ತೀನಿ ಅಂತ ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡ್ತೀನಂತ್ರಿ. ಒಂದು ಸಲ ಹಿಂಗೆ ಚಲೋ ಮಿಕ್ಸ್ ಮಾಡಿ ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ ಒಂದು ಮೂರು ಸೀಟಿರ ಹೊಡೆಸ್ಕೊಂಡು ಬರಬೇಕಾಗ್ತದ್ರಿ. ಈಗ ನೋಡ್ರಿ, ಮೂರು ಸೀಟಿ ಹೊಡೆಸಿ ತಂದೇನ್ರಿ. ಚಲೋ ಮೆತ್ತಗೆ ಕುದ್ದಿರ್ತಾವೆ. ಇನ್ನೂ ಮೆತ್ತಗೆ ಬೇಕಂದ್ರೆ ಇನ್ನೊಂದು ಸೀಟಿ ಜಾಸ್ತಿ ಹೊಡೆಸ್ರಿ. ಈಗ ತೋರಿಸ್ತೀನಂದ್ರೆ ಹೆಂಗಾಗ್ಯಾವಂತ ನೋಡ್ರಿ, ಹಿಂಗಿರ್ಬೇಕ್ರಿ. ಈಗ ನೋಡ್ರಿ ಏನು ಮಾಡ್ತೀನಿ ಅಂತಂದ್ರೆ ಇದ್ರಾಗಿಂದು ನೀರೆಲ್ಲ ಜಾನ್ಕೋತೀನಂತ್ರಿ. ಜಾನಿ ಬರೀ ಕಡ್ಲಿಕಾಳಷ್ಟೇ ತರ್ತೀನಿ ರೀ. ಈಗ ಇದಕ್ಕೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳಮಂತ ಒಂದು ಮಿಕ್ಸಿ ಜಾರ್ನಾಗ ಏನು ಮಾಡ್ತೀನಿ ರೀ, ಒಂದಿಷ್ಟು ಹಸಿ ಕೊಬ್ಬರಿ ತುರಿದಿದ್ದು ಹಸಿ ಕೊಬ್ಬರಿ ಸೇರಿಸ್ಲತ್ತೀನಿ ರೀ. ಮತ್ತು ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ, ನಿಮಗೆ ಖಾರ ನೋಡಿಕೊಂಡು ಹಾಕೋರಿ. ನನಗೆ ಸ್ವಲ್ಪ ಖಾರ ಬೇಕ್ರಿ, ಹಿಂಗಾಗಿ ಐದು ಹಸಿ ಮೆಣಸಿನ್ಕಾಯಿ ಸೇರ್ಸೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಸೇರ್ಸೀನಿ ರೀ. ಈಗ ಇವಕ್ಕೆಲ್ಲ ನೋಡ್ರಿ ನಾನು ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಂತ್ರಿ. ಪೂರ್ತಿ ಪೇಸ್ಟ್ನು ಮಾಡ್ಕೊಳಕ್ಕೆ ಹೋಗಬಾರ್ದು, ಮತ್ತು ನೀರು ಗೀರೇನು ಹಾಕಕ್ಕೂ ಹೋಗ್ಬಾರ್ದು ರೀ. ನೋಡ್ರಿ ಹೆಂಗಿರ್ಬೇಕಂತ ನಿಮಗೆ ಕಾಣಿಸ್ಲತ್ತದ. ಈಗ ಒಗ್ಗರಣೆ ಹಾಕೊಳ್ಳಮಂತ ಒಂದು ಪ್ಯಾನ್ನಾಗ ಏನು ಮಾಡ್ತೀನಿ ರೀ, ಒಂದಿಷ್ಟು ಎಣ್ಣೆ ಬಿಸಿ ಮಾಡ್ತೀನಿ ರೀ. ಎಣ್ಣೆ ಬಿಸಿ ಆಯ್ತಂದ್ರೆ ಸಾಸ್ವೆ ಮತ್ತು ಜೀರಿಗೆಗೆ ಹಿಂಗೆ ಸಿಡಿಸ್ತೀನಂತ್ರಿ. ಈಗ ಇದ್ರಾಗ ಏನು ಮಾಡ್ತೀನಿ ರೀ, ಸ್ವಲ್ಪ ಕರಿಬೇವು ಸೇರಿಸ್ತೀನಿ ರೀ. ನಿಮಗೆ ನಡೀತದಂದ್ರೆ ಮತ್ತು ಸ್ನ್ಯಾಕ್ಸ್ ಸಲುವಾಗಿ ಮಾಡ್ಕೊಳತ್ತೀರಂದ್ರೆ ಜಾಸ್ತಿ ಉಳ್ಳಾಗಡ್ಡಿ ಹೋಳಿ ಸೇರಿಸ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಕೊಡ್ತದ್ರಿ ಅದು. ಈಗ ಇದ್ರಾಗ ಏನು ಮಾಡ್ತೀನಿ ರೀ, ನಾ ಗ್ರೈಂಡ್ ಮಾಡ್ಕೊಂಡಿದ್ದು ಈ ಮಸಾಲೆ ಹಾಕ್ಬಿಡ್ತೀನಂತ. ಹಾಗೆ ಉಪ್ಪು ಮತ್ತು ಅರ್ಶಿಣ ಪುಡಿ ಸೇರಿಸ್ಲತ್ತೀನಿ ರೀ. ಉಪ್ಪು ನೋಡ್ಕೊಂಡು ಹಾಕೋರಿ, ಯಾಕಂತಂದ್ರೆ ನಾವು ಕಡ್ಲಿಕಾಳು ಕುದಿಸ್ಲತ್ತರ ನಾವು ಉಪ್ಪು ಸೇರಿಸಿನೇ ಕುದಿಸಿದೇವ್ರಿ. ಹೀಗಾಗಿ ನೋಡಿಬಿಟ್ಟು ಉಪ್ಪು ಹಾಕೋರಿ. ಈಗ ಸಣ್ಣ ಉರಿನಾಗ ಒಂದು ಎರಡರಿಂದ ಮೂರು ನಿಮಿಷ ಇದಕ್ಕೆ ನಾವು ಹುರಿಬೇಕಾಗ್ತದ್ರಿ. ಸ್ವಲ್ಪ ಏನಾರ ಹಸಕ್ ಹಸಕಿತ್ತಂದ್ರೂ ಎಲ್ಲ ಹೋಗ್ಬಿಡ್ತದಂತ. ಈಗ ಈ ಕುದಿಸಿಟ್ಟಿದ್ದು ಕಡ್ಲಿಕಾಳು ಏನು ಮಾಡ್ತೀನಿ ರೀ, ಇದ್ರಾಗ ಹಾಕ್ಬಿಡ್ತೀನಂತ. ಇವು ಹಾಕಿದ್ಮ್ಯಾಲ ಕಮ್ಮಿ ಉರಿನಾಗ ಅಂದ್ರೇನ್ರಿ, ಪೂರ್ತಿ ಸಣ್ಣ ಉರಿನಾಗ ಇವಕ್ಕೆ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷರ ಹುರಿಬೇಕಾಗ್ತದ್ರಿ. ಹಿಂಗೆ ಹುರಿದ್ರೆ ಅವಕ್ಕೆ ನಾವು ಭಾಳೊತ್ತನ ಇಡ್ಬೋದ್ರಿ. ಅಂದ್ರೆ ಮಾಡಿದ ದಿವಸ ಅಲ್ರಿ, ಮರುದಿವ್ಸ ತನೂ ಇಟ್ಟು ತಿನ್ಬೋದ್ರಿ.
ನಿಮಗೆ ಬೇಕನ್ಸರ ಇಷ್ಟ ಇದ್ರೆ ಒಂದು ಸ್ವಲ್ಪ ನಿಂಬೆ ಹುಳಿನೂ ಹಿಂಡ್ಬೋದು ರೀ, ಅದನ್ನು ಭಾಳ ಒಳ್ಳೆ ಟೇಸ್ಟ್ ಕೊಡ್ತದೆ. ಈಗ ನೋಡ್ರಿ, ಎಲ್ಲ ಚಲೋ ಮಿಕ್ಸ್ ಆಗ್ಯದಲ್ರಿ. ಕೊನೆಗೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಟ್ಟು ಈಗ ಒಂದು ಫೈನಲ್ ಮಿಕ್ಸ್ ಕೊಟ್ಬಿಡ್ತೀನಿ ರೀ. ನಮ್ಮದು ಹೆಲ್ದಿ ಹೆಲ್ದಿ ಕಡ್ಲೆಕಾಳಿನ ಉಸ್ಲಿ ಇಲ್ಲಿ ರೆಡಿ ಆಗಿಬಿಡ್ತಾವ್ರಿ. ಹಾಗಾದ್ರೆ ವಿಡಿಯೋ ನೋಡಿರಲ್ರಿ, ನೀವು ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.